ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಈ ಎಪಿಸೋಡ್ನಲ್ಲಿ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಶ್ರೀಲೇಶ್ ಪಿ ನಾಯರ್ ಅವರ ನಿರ್ದೇಶನದಲ್ಲಿ ವಿನಯ್ ರಾಜ್ಕುಮಾರ್, ಕಾಜಲ್ ಕುಂದರ್, ಅರುಣಾ ಬಾಲರಾಜ್ ಇನ್ನೂ ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ಕನ್ನಡ ಸಿನಿಮಾ ಪೆಪೆ. ಸಿನಿಮಾದ ಕಥೆಯ ವಿಷಯ ಮಾತಾಡೋದಾದರೆ, ಸಿನಿಮಾದ ಆರಂಭದಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಅದರಲ್ಲಿ ವಿನಯ್ ಅವರು ಚಿಕ್ಕ ಮಗುವಾಗಿರ್ತಾರೆ. ವಿನಯ್ ಅವರ ಅಪ್ಪ ಅಮ್ಮ ಏನಿರ್ತಾರೆ, ಅವರು ಪ್ರೀತಿಸಿ ಮದುವೆ ಆಗಿರ್ತಾರೆ. ವಿನಯ್ ಅವರ ಅಮ್ಮ ಒಂದು ಮೇಲ್ವರ್ಗದ ಜಾತಿಗೆ ಸೇರಿರ್ತಾರೆ, ಅಪ್ಪ ಒಂದು ಕೆಳವರ್ಗದ ಜಾತಿಗೆ ಸೇರಿರ್ತಾರೆ. ಹಾಗಾಗಿ ವಿನಯ್ ಅವರ ತಾತ ಏನಿರ್ತಾರೆ, ಈ ಒಂದು ಮದುವೆಯನ್ನು ಅವರು ಒಪ್ಪೋದಿಲ್ಲ. ಇವರ ಮೇಲೆ ದ್ವೇಷನ ಅವಾಗವಾಗ ಸಾಧಿಸ್ತಾನೆ ಇರ್ತಾರೆ. ಒಂದು ಹಂತದಲ್ಲಿ ವಿನಯ್ ಅವರ ತಾತ ಏನು ಮಾಡ್ತಾರೆ, ವಿನಯ್ ಅವರ ಅಪ್ಪನ್ನ ಕೊಲೆ ಮಾಡಿಸ್ಬಿಡ್ತಾರೆ. ಕಾರಣ ಜಾತಿಗೋಸ್ಕರ. ಇದಾದ ನಂತರ ಕಟ್ ಮಾಡಿದ್ರೆ ಕತೆ ಪ್ರೆಸೆಂಟಿಗೆ ಬರುತ್ತೆ. ಪ್ರೆಸೆಂಟಲ್ಲಿ ವಿನಯ್ ಅವರು ಒಂದು ಮರಳು ವ್ಯಾಪಾರ ಏನಿರುತ್ತೆ ಅದನ್ನು ಮಾಡಿಕೊಂಡು ತನ್ನ ಜೀವನ ನಡೆಸ್ತಿರ್ತಾರೆ, ಅಮ್ಮನ ಜೊತೆ ಸುಖವಾಗಿರ್ತಾರೆ. ಆದರೆ ಆ ಒಂದು ಮರಳು ವ್ಯಾಪಾರದಲ್ಲೂ ಕೂಡ ಅವಾಗವಾಗ ಆಪೋಸಿಟ್ ಗ್ಯಾಂಗ್ನವರು ವಿನಯ್ ಅವರ ಜೊತೆ ಜಗಳ ಮಾಡಿಕೊಂಡು ಹೊಡೆದಾಡೋದು ಸಹಜವಾಗಿರುತ್ತೆ. ಹೀಗಿರುವಾಗ ವಿನಯ್ ಅವರ ಮಾವನ ಮಗಳು, ಅಂದರೆ ವಿನಯ್ ಅವರ ಅಮ್ಮನ ಅಣ್ಣನ ಮಗಳು ಏನಿರ್ತಾರೆ, ವಿನಯ್ ಅವ್ರನ್ನ ತುಂಬಾ ಪ್ರೀತಿಸ್ತಿರ್ತಾರೆ. ಈ ವಿಷಯ ವಿನಯ್ ಅವರ ತಾತನಿಗೆ ಗೊತ್ತಾಗುತ್ತೆ. ಈಗಲೂ ಕೂಡ ತಾತ ಅದೇ ವಿಷಯಕ್ಕಾಗಿ ಮತ್ತೆ ತಗಾದೆ ತೆಗಿತಾರೆ, ಇವರಿಬ್ಬರನ್ನ ಸೇರೋದಕ್ಕೆ ಬಿಡೋದೇ ಇಲ್ಲ. ಇದಾದ ನಂತರ ಈ ಕಥೆಯಲ್ಲಿ ಇವರಿಬ್ಬರು ಸೇರ್ತಾರ, ಮರಳು ದಂಧೆ ಮಾಡುವಾಗ ನಡೆದಂತಹ ಗಲಾಟೆ ಮುಂದೆ ಏನಾಗುತ್ತೆ, ಇವೆಲ್ಲ ತಿಳ್ಕೊಬೇಕು ಅಂದರೆ ಖಂಡಿತ ನೀವು ಈ ಸಿನಿಮಾನ ಥಿಯೇಟರ್ಸ್ನಲ್ಲೇ ನೋಡಬೇಕು. ಸಿನಿಮಾದಲ್ಲಿ ನನಗೆ ಇಷ್ಟ ಆದ ವಿಷಯಗಳ ಬಗ್ಗೆ ಹೇಳೋದಾದರೆ, ಸಿನಿಮಾ ಸ್ಟಾರ್ಟ್ ಆಗಿ ಇಪ್ಪತ್ತು ನಿಮಿಷ ತುಂಬಾ ಚೆನ್ನಾಗಿತ್ತು. ಆ ಇಪ್ಪತ್ತು ನಿಮಿಷದಲ್ಲಿ ಒಂದು ಸಾಂಗನ್ನು ಪ್ಲೇ ಮಾಡ್ತಾರೆ. ಆ ಸಾಂಗಲ್ಲೇ ಇವರು ಟೈಟಲ್ ಕಾರ್ಡ್ನ ಬಿಟ್ಟಿದ್ದಾರೆ. ಆ ಟೈಟಲ್ ಕಾರ್ಡ್ನಲ್ಲಿ ಬರುವಂತಹ ಮಾಂಟೇಜ್ ಶಾರ್ಟ್ಸ್ಗಳೇನಿದೆ ಅದನ್ನು ಇವರು ಶೂಟ್ ಮಾಡಿದ ರೀತಿ ಹಾಗೆ ಅದನ್ನು ಎಡಿಟ್ ಮಾಡಿದ ರೀತಿ ತುಂಬ ಚೆನ್ನಾಗಿತ್ತು. ಹಾಗೆ ವಿನಯ್ ಅವರ ಇಂಟ್ರೋ ಏನಿದೆ ಒಂದು ಫೈಟ್ ಮೂಲಕ ಸ್ಟಾರ್ಟ್ ಆಗುತ್ತೆ. ಇಂಟ್ರೋನು ಚೆನ್ನಾಗಿತ್ತು, ಆ ಫೈಟ್ ಕೂಡ ತುಂಬಾ ಚೆನ್ನಾಗಿತ್ತು. ನಂತರ ವಿನಯ್ ಅವರು ಹಾಗೆ ಕಾಜಲ್ ಕುಂದರ್ ಅವರ ನಡುವೆ ನಡೆಯುವಂತಹ ಕಾನ್ವರ್ಸೇಷನ್ ಆಗಿರ್ಬೋದು, ಹಾಗೆ ಅರುಣಾ ಬಾಲರಾಜ್ ಮತ್ತು ಕಾಜಲ್ ಕುಂದರ್ ನಡುವೆ ನಡೆಯುವಂತಹ ಕಾನ್ವರ್ಸೇಷನ್ ಆಗಿರ್ಬೋದು, ತುಂಬಾ ಕ್ಯೂಟ್ ಆಗಿತ್ತು. ಪರ್ಫಾರ್ಮೆನ್ಸಸ್ ವೈಸು ವಿನಯ್ ಅವರು ಬಹಳ ಚೆನ್ನಾಗಿ ಸ್ಕೋರ್ ಮಾಡಿದರು. ಅವರ ಹಿಂದಿನ ಸಿನಿಮಾ ಟೆನ್ ನನಗೆ ಬಹಳ ಇಷ್ಟ ಆದಂತಹ ಸಿನಿಮಾ. ಅದರಲ್ಲಿ ವಿನಯ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರು.
ನಂತರ ಈ ಸಿನಿಮಾ ನನಗೆ ಬಹಳ ಇಷ್ಟ ಆಯಿತು ಪರ್ಫಾರ್ಮೆನ್ಸ್ ವೈಸು. ಜೊತೆಗೆ ಕಾಜಲ್ ಕುಂದರ್, ಅರುಣಾ ಬಾಲರಾಜ್, ಮಯೂರ್ ಪಟೇಲ್, ಬಾಲರಾಜ್ ವಾಡಿ ಎಲ್ಲರೂ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತಲೇ ಹೇಳಬೇಕು. ಈ ಸಿನಿಮಾ ಒಂದು ಸ್ಲೋ ಪೇಸ್ ಆ್ಯಕ್ಷನ್ ಡ್ರಾಮಾ, ಆದರೆ ಎಡಿಟಿಂಗ್ ಮೂಲಕ ಅದನ್ನು ಫಾಸ್ಟ್ ಪೇಸ್ ಆಗಿ ಇಡೋದಕ್ಕೆ ಬಹಳ ಟ್ರೈ ಮಾಡಿದ್ದಾರೆ ಎಡಿಟರ್ ಅವರು. ಆ ಒಂದು ಪ್ರಯತ್ನ ನನಗೆ ಇಷ್ಟ ಆಯಿತು. ಇನ್ನು ಈ ಸಿನಿಮಾದ ಸಿನಿಮಾಟೋಗ್ರಫಿ ಏನಿದೆ ಬಹಳ ಕ್ಲಾಸ್ ಆಗಿತ್ತು. ಇವ್ರು ಕಂಪೋಸ್ ಮಾಡಿದಂತಹ ಶಾರ್ಟ್ಸ್ಗಳಾಗಿರ್ಬೋದು, ಇಟ್ಟಂತಹ ಫ್ರೇಮ್ಸ್ಗಳಾಗಿರ್ಬೋದು, ಅದಕ್ಕೆ ಇವ್ರು ಮಾಡಿದಂತಹ ಡಿ ಐ ಕಲರ್ ಗ್ರೇಡಿಂಗ್ ಬಹಳ ಮಜಾ ಕೊಡ್ತು. ಇನ್ನು ಮ್ಯೂಸಿಕ್ಕು, ಅದು ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಎರಡೂ ಕೂಡ ಬಹಳ ಚೆನ್ನಾಗಿತ್ತು. ನಾನು ಮೊದಲೇ ಹೇಳ್ದಂಗೆ ಸಾಂಗ್ ಒಂದು ಟೈಟಲ್ ಸಾಂಗ್ ಏನಿದೆ ಅದು ಸಖತ್ತಾಗಿತ್ತು. ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಈ ಸಿನಿಮಾಗೆ ಚೆನ್ನಾಗೇ ಇತ್ತು ಅಂತಲೇ ಹೇಳಬೇಕು. ಇದಷ್ಟು ಈ ಸಿನಿಮಾದ ಪಾಸಿಟಿವ್ಸ್ ವಿಷಯಗಳಾದರೆ, ಇನ್ನು ನನಗೆ ಈ ಸಿನಿಮಾದಲ್ಲಿ ಹಿಂಸೆ ಕೊಟ್ಟಂತಹ ವಿಷಯಗಳ ಬಗ್ಗೆ ಮಾತಾಡೋದಾದರೆ ಖಂಡಿತವಾಗ್ಲೂ ಈ ಸಿನಿಮಾದ ರೈಟಿಂಗ್ ಅಂತಲೇ ಹೇಳಬೇಕು. ನಾನು ಮೊದಲೇ ಹೇಳ್ದಂಗೆ ಸಿನಿಮಾ ಸ್ಟಾರ್ಟ್ ಆಗಿ ಇಪ್ಪತ್ತು ನಿಮಿಷ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ತೋರಿಸ್ತಾರೆ. ಅದಾದ ನಂತರ ಸಿನಿಮಾ ನಿಮ್ಮನ್ನು ಎಲ್ಲೂ ಕೂಡ ಒಂದು ನಿಮಿಷ ಕೂಡ ಎಂಗೇಜಿಂಗ್ ಆಗಿ ಇಡೋದೇ ಇಲ್ಲ. ನೀವು ಸಿನಿಮಾ ಜೊತೆ ಕನೆಕ್ಟ್ ಆಗೋಕ್ಕೆ ಬಹಳ ಬಹಳ ಕಷ್ಟ ಆಗುತ್ತೆ. ಇಪ್ಪತ್ತು ನಿಮಿಷ ಆದಮೇಲೆ ಕತೆ ಒಳಗಡೆ ಬರ್ತಾರೆ. ಆದರೆ ಕತೆ ಒಳಗಡೆ ಬಂದಾದಮೇಲೆ ಕತೆ ನೆಕ್ಸ್ಟ್ ಲೆವೆಲ್ಗೆ ಮೂವ್ ಆಗೋದೇ ಇಲ್ಲ. ಕತೆ ಅಲ್ಲೇ ಗಿರಿಕೆ ಹೊಡಿತಾ ಇರುತ್ತೆ. ಅವಶ್ಯಕತೆ ಇಲ್ಲದಿರುವಂತಹ ಒಂದಷ್ಟು ಸೀನ್ಗಳು, ಅವಶ್ಯಕತೆ ಇಲ್ಲದಿರುವಂತಹ ಒಂದಷ್ಟು ಕ್ಯಾರೆಕ್ಟರ್ಗಳು ಈ ಸಿನಿಮಾಗೆ ಒಳಗಡೆ ಬಂದು ಹೋಗ್ತವೆ. ಅದು ಈ ಸಿನಿಮಾಗೆ ಯಾವುದೇ ಥರದ ಸಪೋರ್ಟನ್ನು ಮಾಡಿಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಫಿಲ್ಮ್ ಮೇಕರ್ಸ್ಗಳು ಇರಾನಿಯನ್, ಫ್ರೆಂಚ್, ಜರ್ಮನ್, ಕೊರಿಯನ್ ಈ ರೀತಿಯ ಸಿನಿಮಾಗಳನ್ನ ನೋಡಿ ಅದರಿಂದ ಬಹಳ ಇನ್ಫ್ಲುಯೆನ್ಸ್ ಆಗಿ ನಾನು ಕೂಡ ಆ ರೀತಿ ಸಿನಿಮಾ ಮಾಡಬೇಕು ಅಂತ ಹೇಳಿ ಇಲ್ಲಿ ಬಂದು ಆ ರೀತಿಯ ಸಿನಿಮಾ ಮಾಡಿ ನಮ್ಮ ಪ್ರಾಣನ ತಿಂತಾರೆ. ಇಲ್ಲೂ ಕೂಡ ಈ ಸಿನಿಮಾಗೂ ಕೂಡ ಅದೇ ಪ್ರಾಬ್ಲಮ್ ಆಗಿದೆ. ಈ ಸಿನಿಮಾದ ನಿರ್ದೇಶಕರು ಕೂಡ ಒಂದಷ್ಟು ಫಾರಿನ್ ಲ್ಯಾಂಗ್ವೇಜ್ ಸಿನಿಮಾಗಳ ಇನ್ಫ್ಲುಯೆನ್ಸ್ ಖಂಡಿತ ಅವ್ರಿಗೆ ಆಗಿರುತ್ತೆ ಅಂತ ನೀವು ಸಿನಿಮಾ ನೋಡುವಾಗ ನಿಮಗೆ ಖಂಡಿತ ಅನಿಸ್ಬಹುದು. ಇದನ್ನು ಹೇಳಿದ್ರೆ ನಿನಗೆ ನಾನು ಇಟ್ಟಂತಹ ಶಾರ್ಟಲ್ಲಿ ಅರ್ಥ ಗೊತ್ತಾ, ನಾನು ಇಟ್ಟಂತಹ ಸೀನಲ್ಲಿ ಆ ಸೀನಲ್ಲಿ ಬರುವಂತಹ ಮೆಟಫರ್ ಗೊತ್ತಾ, ನಾನು ಹಾಕಿದಂತಹ ಲೆನ್ಸ್ ಯಾವುದು ಗೊತ್ತಾ, ಇದನ್ನೆಲ್ಲ ಕೇಳ್ತಾರೆ. ನನಗೆ ಯಾಕೆ ಗುರು ಅದೆಲ್ಲ ಬೇಕು? ನಾನು ಕೊಡುವಂತಹ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿಗೆ ಎರಡು ಅವರ್ ನಾನು ಒಳಗಡೆ ಹೋಗಿ ಕೂತ್ಕೊಂಡು ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ರೆ ನೀನು ನನ್ನನ್ನು ಎಂಟರ್ಟೈನ್ ಮಾಡಬೇಕು. ಅದು ಥ್ರಿಲ್ಲರ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಹಾರರ್ ಆಗಿರ್ಬೋದು ಅಥವಾ ಆ್ಯಕ್ಷನ್ ಆಗಿರ್ಬೋದು. ಒಟ್ಟಾರೆ ನೀನು ನನ್ನ ಎಂಟರ್ಟೈನ್ ಮಾಡಬೇಕು ಅನ್ನೋದು ನನ್ನ ಆಶಯ, ಅಂದರೆ ಪ್ರೇಕ್ಷಕನ ಒಂದು ಆಶಯ. ಅದನ್ನು ನೀನು ಮಾಡಬೇಕು ಹೊರತು ಈ ಟೆಕ್ನಿಕಲ್ ಲ್ಯಾಂಗ್ವೇಜ್ ಎಲ್ಲ ನನಗೆ ಬೇಕಾಗಿಲ್ಲ. ಯಾಕೆ ಅಂದರೆ ಸಿನಿಮಾ ನೋಡುವಂತಹ ಸಾಮಾನ್ಯ ಪ್ರೇಕ್ಷಕ ಟೆಕ್ನಿಕಲ್ ಆಗಿ ಸಿನಿಮಾವನ್ನು ನೋಡಲ್ಲ. ಅವನಿಗೆ ಬೇಕಾಗಿರೋದು ಎರಡು ಅವರ್ ಅವನ್ನ ಎಂಗೇಜ್ ಮಾಡಬೇಕು.
ಒಟ್ಟಾರೆ ಹೇಳೋದಾದರೆ ಟೆಕ್ನಿಕಲ್ ಬಗ್ಗೆ ಇವರು ಬಹಳ ತಲೆ ಕೆಡಿಸ್ಕೊಂಡಿದ್ದಾರೆ. ಆದರೆ ಇವರು ರೈಟಿಂಗ್ ಬಗ್ಗೆನೂ ಕೂಡ ಅಷ್ಟೇ ತಲೆ ಕೆಡಿಸ್ಕೋಬೇಕಿತ್ತು. ಆದರೆ ಅನ್ಫಾರ್ಚುನೇಟ್ಲಿ ಅದು ಮಿಸ್ ಆಗಿದೆ. ಇನ್ನು ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರುವಂಥ rating three out of ten. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, take care.